F thirty five ವಿಚಾರದಲ್ಲಿ ಬ್ರಿಟನ್ನು ಭಾರತದ ಮುಂದೆ ಮಂಡಿಯೂರಿ ಶರಣಾಯಿತಾ? ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಎಮರ್ಜೆನ್ಸಿ ಕಾರಣ ಕೊಟ್ಟು ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿ ಲ್ಯಾಂಡ್ ಆಗುತ್ತೆ. ಭಾರತ ಏನೋ ಸಮಸ್ಯೆ ಆಯ್ತಲ್ಲ, ಸಹಾಯ ಮಾಡಬೇಕು ಅಂತ ರಿಪೇರಿ ಮಾಡ್ಕೊಡ್ತೀವಿ ಅಂತ ಹೋದ್ರೆ ಯಾರು ಇದರ ಮೇಲೆ ಕೈ ಹಾಕುವಂತಿಲ್ಲ, ಮುಟ್ಟಬೇಡಿ ಅಂತ ತಾಕೀತು ಮಾಡ್ತು ಬ್ರಿಟನ್ನು. ಯಾಕಂದ್ರೆ ಭಾರತದ ಮೇಲೆ ವಿಶ್ವಾಸ ಇರ್ಲಿಲ್ಲ ಅವರಿಗೆ, ಎಲ್ಲಿ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ನಮ್ಮ ಟೆಕ್ನಾಲಜಿನ ಕದ್ದು ಬಿಡ್ತಾರೋ ಅಂತ. ಈ ರೀತಿಯಾಗಿ ಅನುಚಿತ ವರ್ತನೆ ಮಾಡಿದ್ದ ಬ್ರಿಟನ್ನು ಯೂ ಟರ್ನ್ ಹೊಡೆದಿದ್ಯಾಕೆ? ಮಂಡಿಯೂರಿ ಭಾರತದ ಮುಂದೆ ಶರಣಾಗ್ತಾ ಇರೋದ್ಯಾಕೆ? ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಧೂಳಿಡಿತಾ ನಿಂತಿರುವ ತಮ್ಮ F thirty five B fighter jet ನ ರಿಪೇರಿ ಮಾಡೋದಕ್ಕೆ ಭಾರತದ ಇಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳ ಸಹಾಯ ಕೇಳೋದಕ್ಕೆ ಮುಂದಾಗಿದೆ ಬ್ರಿಟನ್ನು. ಅದೆಂಗೆ ಸಡನ್ ಆಗಿ ಮನ ಪರಿವರ್ತನೆ ಆಯ್ತು? ಹತ್ತು ಹನ್ನೆರಡು ದಿವಸಗಳ ಹಿಂದೆ ಇದೇ ಬ್ರಿಟನ್ನು ನಮ್ಮ ಫೈಟರ್ ಜೆಟ್ ನ ಮುಟ್ಟಬೇಡಿ, ನಾವೇ ರಿಪೇರಿ ಮಾಡ್ಕೋತೇವೆ ಅಂತ ಅಹಂಕಾರ ಪ್ರದರ್ಶನ ಮಾಡ್ತಾ ಇತ್ತು. ಅದೆಂಗೆ ಯೂ ಟರ್ನ್ ಹೊಡಿತು ಇದ್ದಕ್ಕಿದ್ದಂತೆ ಅಂತ ಅನುಮಾನಗಳು ಸಹಜವಾಗಿ ಬರುತ್ತೆ. ಮತ್ತದೇ ಅಮೆರಿಕ ಮಾಡಿರುವ ದ್ರೋಹ. One point two five million dollar ಈಗ ಲಾಸ್ ಆಗ್ತಾ ಇರೋದು ಬ್ರಿಟನ್ಗೆ. ಪ್ರಾರಂಭದಲ್ಲಿ ಭಾರತನೇ ಸಹಾಯ ಹಸ್ತ ಚಾಚಿತ್ತು. ಏನಾಗಿದೆ ಸಮಸ್ಯೆ, ನಮ್ಮ ಇಂಜಿನಿಯರ್ಗಳ ಸಹಾಯ ಪಡೆಯಿರಿ, ಹ್ಯಾಂಗರ್ ಒಳಗೆ ಹಾಕಿ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳಿ ಅಂತ ಭಾರತನೇ ಆಫರ್ ಮಾಡಿತ್ತು. ಅಮೆರಿಕ ನಮ್ಮ ಬೆನ್ನಿಗಿದೆ, F thirty five fighter jet ಅಮೆರಿಕದ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿರೋದು, ನಮ್ಮ ಬೆಂಬಲಕ್ಕೆ ಅಮೆರಿಕ ಬಂದೇ ಬರುತ್ತೆ ಅಂತ ನಮ್ಮ ಏರ್ಪೋರ್ಟ್ ಅಲ್ಲೇ ಬಿಟ್ಟಿ ನಿಲ್ಸಿ ನಮ್ಮ ವಿರುದ್ಧನೇ ದೌರ್ಜನ್ಯ ಮಾಡಿತ್ತು ಬ್ರಿಟನ್. ನಮ್ಮ ಫೈಟರ್ ಜೆಟ್ ಮೇಲೆ ಕೈ ಹಾಕಬೇಡಿ, ಮುಟ್ಟಬೇಡಿ, ಹ್ಯಾಂಗರ್ ಒಳಗೆ ಹಾಕುವಂತಿಲ್ಲ, ಅದು ಎಲ್ಲಿ ನಿಂತಿದೆಯೋ ಅಲ್ಲೇ ಇರ್ಲಿ, ನಮ್ಮ ಪೈಲಟ್ಗೆ ಮತ್ತು ಫೈಟರ್ ಜೆಟ್ಗೆ ಸೆಕ್ಯೂರಿಟಿ ಕೊಡಿ ಅಂತೆಲ್ಲ ಡಿಮ್ಯಾಂಡ್ಗಳು. ಇಂತಹ ದುರಹಂಕಾರ ಪ್ರದರ್ಶನ ಮಾಡಿದ್ದ ಬ್ರಿಟನ್ನು ಈಗ ಭಾರತಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೆ ನೋಡಿ. ಇದೇ F thirty five B ಯುದ್ಧ ವಿಮಾನದ ರಿಪೇರಿಗೆ ಸಂಬಂಧಪಟ್ಟಂತೆ ಬ್ರಿಟನ್ನ ರಕ್ಷಣಾ ಇಲಾಖೆಯಿಂದ ಒಂದು ಸ್ಟೇಟ್ಮೆಂಟ್ ಸಹ ಬಿಡುಗಡೆಯಾಗಿದೆ. ನಿಜಕ್ಕೂ ಈ ಹದಿನಾಲ್ಕು ಹದಿನೈದು ದಿನದ ಗ್ಯಾಪ್ ಅಲ್ಲಿ ನಡೆದಿದ್ದಾದ್ರೂ ಏನು? ಅಮೆರಿಕ ಹೇಗೆ ದ್ರೋಹ ಮಾಡಿದೆ ಬ್ರಿಟನ್ಗೆ? ಎಲ್ಲದರ ಬಗ್ಗೆ ಹೇಳ್ತೀನಿ. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವರ fighter jet F thirty five B ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಲ್ಯಾಂಡ್ ಆಗಿದ್ದು ಕೇರಳದಲ್ಲಿ. ಇವತ್ತೆಷ್ಟು ಡೇಟು? ಇಪ್ಪತ್ತೊಂಬತ್ತು. ಹದಿನೈದು ದಿವಸ ಕಳೀತಾ ಬಂತು. ಏನೋ ಸಾಧಿಸಿ ಬಿಡ್ತೇವೆ, ಕಡಿದು ಕಟ್ಟೆ ಹಾಕಿ ಬಿಡ್ತೇವೆ ಅಂತ ಬ್ರಿಟನ್ ನಿಂದ ಎರಡೆರಡು ಇಂಜಿನಿಯರಿಂಗ್ ತಂಡಗಳು ಬಂತು. ರಿಪೇರಿ ಮಾಡೋದಿಕ್ಕೆ ಸಾಧ್ಯನೇ ಆಗ್ಲಿಲ್ಲ, ಖಾಲಿ ಕೈನಲ್ಲೇ ವಾಪಸ್ ಸಹ ಹೋಯ್ತು. ಇದಾದ ನಂತರ ಅಮೆರಿಕ ತನ್ನ ಕಾರ್ಗೋ ವಿಮಾನವನ್ನು ಕಳಿಸ್ತು ಭಾರತಕ್ಕೆ. ಬ್ರಿಟನ್ನ ಈ ಫೈಟರ್ ಜೆಟ್ ಅನ್ನ ಅದರಲ್ಲಿ ತುಂಬಿಕೊಂಡು ಯು ಕೆಗೆ ತಂದು ಡಂಪ್ ಮಾಡೋದಿಕ್ಕೆ. ಆದ್ರೆ ಭಾರತ ಇದಕ್ಕೆ ಒಪ್ಪಲಿಲ್ಲ. ಯಾಕಂದ್ರೆ ಇವರಿಗೆ ಬೇಕಾದಂತೆ ಪ್ರೋಟೋಕಾಲ್ ಫಾಲೋ ಮಾಡೋದಕ್ಕೆ ನಾವೇನು ಪಾಕಿಸ್ತಾನದ ರೀತಿ ಇವರ ಗುಲಾಮ ದೇಶನ?
ಇವರಿಗೆ ಬೇಕಾದಾಗ ಬೇಕಾದಲ್ಲಿ ಬಂದು ತಮ್ಮ ವಿಮಾನಕ್ಕೆ ತುಂಬಿಸಿಕೊಂಡು ಹೋಗೋದಿಕ್ಕೆ ಇದೇನ್ ಲಗೇಜಾ? ವಿಮಾನ ಟೇಕ್ ಆಫ್ ಆಗೋದಿಕ್ಕೆ ಸಾಧ್ಯವಾಗದಷ್ಟು ಡ್ಯಾಮೇಜ್ ಯಾಕಾಯ್ತು? ಏನನ್ನು ಮುಚ್ಚಿಡಲಾಗ್ತಾ ಇದೆ? ಈ ಎಲ್ಲ ಪ್ರಶ್ನೆಗಳನ್ನು ಮುಂದಿಟ್ಟು ಭಾರತ ಅಮೆರಿಕ ಕಳಿಸಿದ್ದ ಕಾರ್ಗೋ ಏರೋಪ್ಲೇನ್ ಅನ್ನ ವಾಪಸ್ ಕಳಿಸ್ತು. ಈಗ ಒಂದ್ ಕಡೆ ಭಾರತ, ಆ ಕಡೆ ಅಮೆರಿಕ, ಎರಡರ ಮಧ್ಯೆ ಸಿಲುಕಿ ಯುಕೆ ಮೆತ್ತಗಾಗಿ ಹೋಗ್ಬಿಟ್ಟಿದೆ. ಆ ಕಡೆ ಅಮೆರಿಕ ಸಹ ತನ್ನದೇ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ F thirty five B fighter jet ನ ರಿಪೇರಿ ಕಾರ್ಯದಲ್ಲಿ ಕೈ ಜೋಡಿಸ್ತಾ ಇಲ್ಲ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ರು, ಬೇಕಾದಾಗ ಬೇಕಾದಷ್ಟು ದೌರ್ಜನ್ಯ ಮಾಡಬಹುದು ಭಾರತದ ಮೇಲೆ, ನಾವು ಕಾಲಲ್ಲಿ ತೋರಿಸಿದ್ದನ್ನ ತಲೆನಲ್ಲಿ ಒತ್ತು ಮಾಡುತ್ತೆ ಭಾರತ ಅಂತ ಅನ್ಕೊಂಡಿರ್ಬೇಕು. ಇದು ಹೊಸ ಭಾರತ, ಬದಲಾದ ಭಾರತ. ಈಗ ಇಂಡಿಯಾ ಕೊಟ್ಟಿರುವ ಏಟಿಗೆ ಇಷ್ಟು ದಿವಸ ಇಮ್ಯಾಜಿನರಿ ಲಾಲಾ ಲ್ಯಾಂಡ್ ನಲ್ಲಿ ಜೀವಿಸ್ತಾ ಇದ್ದ ಅಮೆರಿಕ ಮತ್ತು ಬ್ರಿಟನ್ಗೆ ದೊಡ್ಡ ಶಾಕು. ಹಾಗಾಗಿ ನಾನು ಹೇಳಿದ್ದು ಈಗ ಯು ಕೆ ಯೂ ಟರ್ನ್ ಹೊಡೆದಿದೆ ಅಂತ. ಅಮೆರಿಕವನ್ನ ನಂಬಿಕೊಂಡು ಕೂತ್ರೆ ನಮ್ಮ ಫೈಟರ್ ಜೆಟ್ ನ ನಮ್ಮ ದೇಶಕ್ಕೆ ತೆಗೆದುಕೊಂಡು ಹೋಗೋದಿಕ್ಕೆ ಸಾಧ್ಯ ಇಲ್ಲ. ಇದನ್ನು ರಿಪೇರಿ ಮಾಡೋರು ಯಾರಾದ್ರೂ ಇದ್ರೆ ಅದು ಭಾರತದ ಇಂಜಿನಿಯರ್ಗಳ ಸಹಾಯದಿಂದ ಮಾತ್ರ ಸಾಧ್ಯ ಅನ್ನೋ ವಿಚಾರ ಮನವರಿಕೆಯಾಗಿಯೇ ನಮಗೆ ನಿಮ್ಮ ಸಹಕಾರ ಬೇಕು ಅಂತ ಮಂಡಿಯೂರಿ ಬೇಡ್ತಾ ಇರೋದು ಯು ಕೆ ಭಾರತದ ಮುಂದೆ. ಇದರ ಬಗ್ಗೆನೇ ಬ್ರಿಟನ್ನ ರಕ್ಷಣಾ ಇಲಾಖೆಯಿಂದ ಒಂದು ಸ್ಟೇಟ್ಮೆಂಟ್ ಬಂದಿರೋದು. ಭಾರತ ನಮ್ಮ ಫೈಟರ್ ಜೆಟ್ ನ ಸುರಕ್ಷಿತವಾಗಿ ಕೇರಳದಲ್ಲಿ ಲ್ಯಾಂಡ್ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಪಾರ್ಕಿಂಗಿಗೂ ಅವಕಾಶ ಮಾಡಿದೆ, ನಮ್ಮ ಪೈಲಟ್ ಮತ್ತು ಫೈಟರ್ ಜೆಟ್ಗೆ ಸುರಕ್ಷತೆಯನ್ನು ಸಹ ಕೊಟ್ಟಿದೆ. ಮುಂದೆ ಸಹ ಭಾರತದೊಂದಿಗೆ ನಾವು ಸಹಯೋಗದಿಂದ ಕೆಲಸ ಮಾಡ್ತೇವೆ ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಇನ್ನು ಮುಂದುವರೆದು ಭಾರತದ ಡಿಆರ್ಡಿಒ ಮತ್ತು ಎಚ್ ಎ ಎಲ್ ನ ಇಂಜಿನಿಯರ್ಗಳ ಸಹಾಯ ಪಡೆದು F thirty five B fighter jet ನ ರಿಪೇರಿ ಮಾಡೋದಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಯು ಕೆ ಹೇಳ್ತಾ ಇದೆ. ಈಗ ನಿಮಗೆ ಆಶ್ಚರ್ಯ ಆಗಬಹುದು, ಕಳೆದ ಎರಡು ವಾರಗಳ ಹಿಂದೆ ನಮ್ಮ ಫೈಟರ್ ಜೆಟ್ ನ ಮುಟ್ಟಬೇಡಿ, ಹ್ಯಾಂಗರ್ಗೂ ಹಾಕುವಂತಿಲ್ಲ ಅಂತೆಲ್ಲ ಓತಪ್ರೇತವಾಗಿ ಡೈಲಾಗ್ ಹೊಡಿತಾ ಇದ್ದಿದ್ದು ಇದೇನಾ ಅಂತ ಅನುಮಾನಗಳು ಮೂಡುತ್ತೆ. ಈಗ ಈಗ ಒನ್ ಏಯ್ಟಿ ಡಿಗ್ರಿನಲ್ಲಿ ಯೂ ಟರ್ನ್ ನೋಡೋದು, ನಮಗೆ ಒಂದು ಒಳ್ಳೆ ಹ್ಯಾಂಗರ್ ವ್ಯವಸ್ಥೆ ಮಾಡಿಕೊಡಿ, ಅಲ್ಲೇ ನಮ್ಮ ಫೈಟರ್ ಜೆಟ್ ನ ಇಟ್ಟು ಅದರ ರಿಪೇರಿಗೂ ಸಹಾಯ ಮಾಡಿ ಅಂತ ಸಹಾಯ ಹಸ್ತ ಕೇಳ್ತಾ ಇದೆ ಬ್ರಿಟನ್ ಭಾರತಕ್ಕೆ. ಅದು ಹ್ಯಾಂಗರ್ ಒಳಗೆ ಹೋಯ್ತು ಅಂದ್ರೆ ಮುಗೀತು ಕತೆ, ಎಲ್ಲವನ್ನು ತಪಾಸಣೆ ಮಾಡಲಾಗುತ್ತೆ. ಎಮರ್ಜೆನ್ಸಿ ಲ್ಯಾಂಡಿಂಗ್ ಹೆಸರಲ್ಲಿ ಏನಾದ್ರೂ ಅಮೆರಿಕದ ಗೂಢಚಾರಿಕೆ ಷಡ್ಯಂತ್ರ ಇದೆಯಾ? ಯಾಕಂದ್ರೆ ಅಮೆರಿಕ ಅಂತೂ ಕೈ ತೊಳೆದುಕೊಂಡಿದೆ, ನಮಗೂ ನಿಮಗೂ ಸಂಬಂಧ ಇಲ್ಲ, ನಾವು ಫೈಟರ್ ಜೆಟ್ ನ ನಿಮಗೆ ಮಾರಿಯಾಗಿದೆ, ಮುಂದೆ ಆಗುವ ಎಲ್ಲದಕ್ಕೂ ನೀವೇ ಹೊಣೆ ಅಂತೇಳಿ ಕೈ ಎತ್ತಿರೋದ್ರಿಂದ ಭಾರತದ ಪಾದನೆ ಗತಿಯಾಗಿದೆ ಈಗ ಬ್ರಿಟನ್ಗೆ. ಅಮೆರಿಕಕ್ಕೆ ಬ್ರಿಟನ್ ಮನವಿ ಮಾಡಿತ್ತು, F thirty five B fighter jet ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರುವ ಕಂಪನಿಯಿಂದ ಒಂದು ಇಂಜಿನಿಯರ್ ತಂಡವನ್ನು ಇಲ್ಲಿಗೆ ಕಳಿಸಿ, ಅವರು ಬಂದು ನೋಡ್ಲಿ, ತಪಾಸಣೆ ಮಾಡ್ಲಿ, ಇಶ್ಯೂನ ಫಿಕ್ಸ್ ಮಾಡ್ಲಿ ಅಂತ ಮನವಿ ಮಾಡಿತ್ತು ಅಮೆರಿಕಕ್ಕೆ ಬ್ರಿಟನ್. ಆದ್ರೆ ಅಮೆರಿಕ ಹೇಳ್ತು ಈ ಫೆಸಿಲಿಟೀಸ್ ನ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ, ಬೇಕಾದ್ರೆ ಇಲ್ಲಿಗೆ ತೆಗೆದುಕೊಂಡು ಬನ್ನಿ, ಅಲ್ಲಿಗೆ ನಮ್ಮ ತಂಡ ಕಳಿಸೋದಿಲ್ಲ ಅಂತ ಕೈ ಎತ್ತು ಬಿಡ್ತು ಅಮೆರಿಕ.
ಭಾರತ ಅಂತೂ ಅದನ್ನ ಒಯ್ಯೋದಕ್ಕೆ ಬಿಡ್ತಾ ಇಲ್ಲ. ಇಲ್ಲಿಂದನೇ ರಿಪೇರಿ ಮಾಡಿ ಟೇಕ್ ಆಫ್ ಆಗಬೇಕು ಅಂತ ಬಂದಿದ್ದ ಅಮೆರಿಕದ ಕಾರ್ಗೋ ಪ್ಲೇನ್ ಅನ್ನ ವಾಪಸ್ ಕಳಿಸಿಯಾಗಿದೆ. ಎರಡು ನೂರು ವರ್ಷಗಳ ಕಾಲ ದೇಶ ಆಳಿ ಇರೋ ಬರೋದನ್ನೆಲ್ಲ ಭಾರತದಿಂದ ಕೊಳ್ಳೆ ಹೊಡೆದಿದ್ರು ಬ್ರಿಟಿಷರು. ಈಗ ಭಾರತ ಕೊಡ್ತಾ ಇರೋ ಹೊಡೆತಕ್ಕೆ ಕಾನಲಿ ಕಂಗಾಲಾಗೋಗ್ಬಿಟ್ಟಿದೆ ಬ್ರಿಟನ್. ನಮ್ಮ ಏರ್ಪೋರ್ಟ್ ಏನು ಬಿಟ್ಟಿ ಬಿದ್ದಿಲ್ಲ, ನಿಮ್ಮ ವಿಮಾನವನ್ನು ಇಲ್ಲಿ ಪುಕ್ಸೆಟೆ ನಿಲ್ಸೋದಿಕ್ಕೆ ದಿನಂಪ್ರತಿ ಇಪ್ಪತ್ತೈದು ಸಾವಿರ ಪಾರ್ಕಿಂಗ್ ಫೀ ಆಗುತ್ತೆ. ಪೈಲಟ್ಗೆ ಮಾಡಿಕೊಟ್ಟಿರ್ತಕ್ಕಂಥ ಫೆಸಿಲಿಟೀಸು, ನಿಮ್ಮ ಫೈಟರ್ ಜೆಟ್ಗೆ ನಾವು ಕೊಟ್ಟಿರ್ತಕ್ಕಂಥ ಸೆಕ್ಯೂರಿಟಿ ಎಲ್ಲ ಖರ್ಚು ವೆಚ್ಚ ಸೇರಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ರೂಪಾಯಿ ಬಿಲ್ ಜಡಿತಾ ಇರೋದು ಭಾರತ ಈಗ ಬ್ರಿಟನ್ ಮೇಲೆ. ಈ ಹಿಂದೆ ಯಾವತ್ತಾದ್ರೂ ನೀವು ಭಾರತದ ಈ ರೀತಿಯ ಅಗ್ರೆಸಿವ್ ವಿದೇಶಾಂಗ ನೀತಿನ ನೋಡಿದ್ರಾ? ಯಾರಿಗೇನು ಗುಲಾಮರ ನಾವು? ನಾವು ದುಡಿದು ನಾವು ತಿನ್ನೋದು. ಆ ಫೈಟರ್ ಜೆಟ್ you ಕೆದು ಅಮೆರಿಕದ್ದು ಅಂದ ಮಾತ್ರಕ್ಕೆ ಏನ್ ಎರಡು ಎಕ್ಸ್ಟ್ರಾ ಕೊಂಬೇನಾದ್ರೂ ಬಂದಿರುತ್ತಾ? ಏನ್ ಕರ್ಮ ನೋಡಿ, ಇಷ್ಟು ದೊಡ್ಡ ವಿಮಾನ ಏರ್ಪೋರ್ಟ್ ನ ದೊಡ್ಡ ಸ್ಪೇಸ್ ಅನ್ನ, ಅದು ವಿ ಐ ಪಿ ಲ್ಯಾಂಡ್ ಆಗೋ ಪ್ಲೇಸ್ ಅಲ್ಲಿ ಇಳಿಸಿರೋದು ಅದನ್ನ. ಅದಕ್ಕೆ ಸೆಕ್ಯೂರಿಟಿ ಬೇರೆ ಸಿ I S F ಯೋಧರಿಂದ, ಆ ಪೈಲಟ್ಗೆ ಬೇರೆ ಅವರದ್ದೇ ಸ್ಟೈಲ್ ನ ಫುಡ್ ಕೊಡ್ಬೇಕು. ಇದೆಲ್ಲ ಪುಕ್ಸೆಟನಾ? ಈಗೇನ್ ಬಿಲ್ ಆಗುತ್ತೆ ಅದನ್ನ ಪೇ ಮಾಡಿದ ನಂತರವೇ ಎಫ್ ತರ್ಟಿ ಫೈವ್ ಭಾರತದಿಂದ ಟೇಕ್ ಆಫ್ ಆಗೋದು. ಅದಕ್ಕೂ ಮುಂಚೆ ಎಫ್ ತರ್ಟಿ ಫೈವ್ ಬಿ ನಲ್ಲಿ ಏನಾದ್ರೂ ಸೆನ್ಸಿಟಿವ್ ಡಾಟಾ ಕಲೆಕ್ಟ್ ಮಾಡಲಾಗಿದೆಯಾ, ಅದನ್ನ ತಪಾಸಣೆ ಮಾಡ್ತೀವಿ ಹೋಗೋದಕ್ಕೂ ಮುಂಚೆ ಅಂತ ಭಾರತ ಖಡಕ್ ಆಗಿ ಹೇಳಿರೋದು. ಒಂದು ವೇಳೆ ಏನಾದ್ರೂ ಸಿಕ್ಕಿ ಬಿದ್ರೆ Britain F thirty five B ಯುದ್ಧ ವಿಮಾನನ ಮರೆತು ಬಿಡ್ಬೇಕು. ಗೂಢಾಚಾರಿಕೆ ಮಾಡೋದಕ್ಕೆ ಬ್ರಿಟನ್ನ ಪುಸಲಾಯಿಸಿದ ಅಮೆರಿಕ ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ ಅಂತೇಳಿ ನಡು ನೀರಲ್ಲಿ ಬ್ರಿಟನ್ನ ಬಿಟ್ಟು ಕೈ ತೊಳೆದುಕೊಂಡು ಬಿಟ್ಟಿದೆ ನೋಡಿ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ಒಂದು ಹಂತದಲ್ಲಿ ಭಾರತ ಇದೇ F thirty five fighter jet ನ ಖರೀದಿ ಮಾಡುವ ಒಪ್ಪಂದಕ್ಕೂ ಅಮೆರಿಕದೊಂದಿಗೆ ಮಾತುಕತೆಯನ್ನು ನಡೆಸಿಬಿಟ್ಟಿತ್ತು. ಟ್ರಂಪ್ ರಂತೂ ಮೇಲಿಂದ ಮೇಲೆ ಒತ್ತಡ ಏರ್ತಾನೆ ಬಂದಿದ್ರು. ಈಗ ಇದೇ F thirty five B dustbin ರೀತಿ ನಮ್ಮದೇ ಏರ್ಪೋರ್ಟ್ ಅಲ್ಲಿ ಬಿದ್ದಿದೆ. ಈಗ ಅನಿವಾರ್ಯವಾಗಿ ಭಾರತ ಫಿಫ್ತ್ ಜನರೇಷನ್ ನ Sukhoi fifty seven fighter jet ಕಡೆ ಮುಖ ಮಾಡಿದೆ. ನಿಮಗೇನನ್ಸುತ್ತೆ, ಬ್ರಿಟನ್ನ F thirty five B fighter jet ನ ರಿಪೇರಿ ಕಾರ್ಯದಲ್ಲಿ ಭಾರತದ ಇಂಜಿನಿಯರ್ಗಳು ಭಾಗಿಯಾಗಬೇಕಾ? ಬ್ರಿಟನ್ಗೆ ಸಹಾಯ ಹಸ್ತ ಚಾಚಬೇಕಾ ಬೇಡವಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.